ಸಾಯಂಕಾಲ ನನ್ನನ್ನೇ ಒನ್ ಅವರ್ ಕಾಯಿಸಿ ನೀವೆಲ್ಲ ಬಂದಿದ್ರೆ ನಾನು ಖುಷಿಯಾಗಿ ಬರ್ತಾ ಇರಲಿಲ್ಲ.
ಸರ್, ನಿಂತ್ಕೊಳ್ಳಿ ಸರ್, ಇನ್ನೂ ಲೇಟ್ ಆಗುತ್ತೆ.
ಸಂಘದ ಒಂದು ಚುನಾವಣೆ ಇದ್ದ ಕಾರಣದಿಂದ ಸ್ವಲ್ಪ ತಡವಾಗಿ ನಮಗೆ ಕೇಂದ್ರ ಸಂಘದಿಂದ ಕ್ಯಾಲೆಂಡರ್ಗಳು ನಿನ್ನೆ ತಾನೇ ನಮಗೆ ಇಲ್ಲಿಗೆ ಸರಬರಾಜಾಯಿತು. ಸೊ ಹಾಗಾಗಿ ತಕ್ಷಣ ನಮ್ಮ ಮಾನ್ಯ ಶಾಸಕರ ಮುಖಾಂತರ ಅದನ್ನು ಬಿಡುಗಡೆ ಮಾಡಿ ತಾಲೂಕಿನ ಎಲ್ಲ ನಮ್ಮ ನೌಕರರಿಗೆ ಸಿಹಿಯೊಂದಿಗೆ ಈ ಕ್ಯಾಲೆಂಡರ್ಗಳನ್ನು ಕೊಡೋಣ ಅಂತೇಳಿ ನಿನ್ನೆ ತೀರ್ಮಾನ ಮಾಡ್ಕೊಂಡ್ವಿ. ಹಾಗಾಗಿ ಇವತ್ತು ಮೇಡಮ್ನವ್ರ ಮುಖಾಂತರ ಅವರ ಮುಖಾಂತರ ಇದನ್ನು ಬಿಡುಗಡೆ ಮಾಡಬೇಕು ಅಂತೇಳಿ ನಮ್ಮ ಶಾಸಕರಲ್ಲಿ ಮನವಿ ಮಾಡ್ತಾ ಇದ್ದೇನೆ. ತಾವು ದಯವಿಟ್ಟು ಬಿಡುಗಡೆ ಮಾಡ್ತೀವಿ.
ಹತ್ರ ಹೋಗಿ ಸರ್ ನೀವು.
ಈ ಕಡೆ ಕಾಣಿಸ್ಬೇಕು.
ಕಾಂಟ್ರಿಬ್ಯೂಷನ್ ಎಲ್ಲೂ ವೀಕ್ ಆಗಬಾರ್ದು. ಖುಷಿ ಇದೆ, ನೀವು ಸ್ಟ್ರಾಂಗ್ ಆಗ್ತಾ ಇದ್ದೀರಾ ಸಂಘಟನೆಯಲ್ಲಿ ಅಂತ. ವೀಕ್ ಆಗ್ಬಾರ್ದು.
ಖಂಡಿತ ಆಗುತ್ತೆ.
ಒಳ್ಳೇದಾಗ್ಲಿ, ಕಂಗ್ರ್ಯಾಚುಲೇಷನ್.
ಮೊದಲ ಆದ್ಯತೆ ಮಕ್ಕಳು ಪಾಠ ಮಾಡೋದು.
ಪಾಠ ಮಾಡೋದು.